ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ಒಂಟಿತನ ಅಥವಾ ಏನೋ ಏಕಾಂಗಿತನ ನಿಮ್ಮನ್ನು ಕಾಡ್ತಕ್ಕಂಥದ್ದು. ಒಬ್ಬರೇ ಕುಳಿತು ಯೋಚನೆ ಮಾಡಿ ಮಾಡಿ ತುಂಬ ಸಂಕಟವನ್ನು ಪಡಬೇಕಾದಂತಹ ದಿವಸವಾಗತ್ತೆ. ನಿಮಗೆ ಸಾಂತ್ವನವನ್ನು ಹೇಳ್ತಕ್ಕಂಥವರು ಕೂಡ ಯಾರು ಇರುವುದಿಲ್ಲ ಅಂತ ಹೇಳಿ ಗಮನಿಸಬೇಕಾದಂಥದ್ದು. ತುಂಬ ಪರಿಶ್ರಮದಿಂದ ಕಟ್ಟಿಕೊಂಡಂತಹ ಆಸೆಗಳು ನುಚ್ಚುನೂರಾಗಬಹುದು. ಮನಸ್ಸಿಗೆ ತುಂಬ ಆಘಾತ, ಬೇಸರ, ನೋವಾಗ್ತಕ್ಕಂಥದ್ದು. ಮನಸ್ಸು ನಿಮ್ಮ ಮಾತನ್ನು ಕೇಳೋದಿಲ್ಲ, ಎಲ್ಲವೂ ಕೂಡ ವಿರುದ್ಧವಾಗಿ ಆಲೋಚನೆ ಮಾಡ್ತಕ್ಕಂತಹ ರೀತಿಯಾಗತ್ತೆ. ನೀವು ಕೂಡ ಯಾರ ಮಾತನ್ನು ಕೇಳೋ ಸ್ಥಿತಿಯಲ್ಲೂ ಇರುವುದಿಲ್ಲ. ಆಲೋಚನೆ ಮಾಡಿ, ಮಾನಸಿಕವಾಗಿ ಎಷ್ಟು ನೀವು ನೊಂದಿದ್ದೀರಿ, ಎಷ್ಟು ನಿಮಗೆ ಅದು ಅಡಚಣೆ ಆಗಿದೆ ಅಂತಕ್ಕಂತಹದ್ದು. ವೆಂಕಟರಮಣನನ್ನು ಪ್ರಾರ್ಥನೆ ಮಾಡಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶುಭವಾಗಿ. ವೃಷಭ ರಾಶಿ ಸ್ನೇಹಿತರಾಗಲಿ ಅಥವಾ ಬಂಧುಗಳಾಗಲಿ ಅತಿಥಿಗಳಾಗಲಿ ಮನೆಗೆ ತಕ್ಷಣದಲ್ಲಿ ಬರುವಂತಹದ್ದಾಗತ್ತೆ. ನಿಮಗೆ ಆಶ್ಚರ್ಯ ಜೊತೆಗೆ ಒಂದಷ್ಟು ಸಂತಸ ಇವೆಲ್ಲವನ್ನ ನೋಡ್ತಕ್ಕಂತಹದ್ದು. ಮಧ್ಯರಾತ್ರಿಯವರೆಗೂ ಕೂಡ ಅವರ ಜೊತೆಯಲ್ಲಿ ಮಾತುಕತೆಯನ್ನು ಮಾಡ್ತೀರಿ, ಅವರ ಜೊತೆಯಲ್ಲಿ ಕಾಲವನ್ನು ಕಳೀತೀರಿ. ಬೇರೆಲ್ಲ ಕೆಲಸಗಳು ಹಾಗೆ ಉಳ್ಕೊಳ್ತಕ್ಕಂತಹದ್ದು. ಸ್ನೇಹಿತರ ಅತಿಥಿಗಳ ಉಪಚಾರದಲ್ಲಿ ಅವರ ಜೊತೆಯಲ್ಲಿ ಸಂತೋಷದಿಂದ ಕಾಲ ಕಳೆಯೋದ್ರಲ್ಲಿ ನಿಮಗೆ ಬೇರೆ ಯಾವ ಕೆಲಸಕ್ಕೂ ಕೂಡ ಅನುಕೂಲ ಅವಕಾಶಗಳು ಈ ದಿವಸ ಆಗದೇ ಇರತಕ್ಕಂತಹದ್ದು. ನಿಮ್ಮದೇ ಆದಂತಹ ಲೋಕದಲ್ಲಿರ್ತೀರಿ. ಜೊತೆಗೆ ಯಾವುದನ್ನು ಕೂಡ ಸರಿಯಾದಂತಹ ಸಮಯಕ್ಕೆ ಮಾಡಬೇಕು ಅನ್ನುವಂತಹ ಮನಸ್ಸು ಇರುವುದಿಲ್ಲ, ಸಮಯ ಅಂತೂ ಇಲ್ಲವೇ ಇಲ್ಲ, ಮನಸ್ಸು ಕೂಡ ಇಲ್ಲದೇ ಇರುವ ಹಾಗಾಗತ್ತೆ. ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಎಂಬುದಾಗಿ ನಿಮ್ಮ ಪ್ರಾರ್ಥನೆ ಇರಲಿ. ಶುಭವಾಗಿ. ಮಿಥುನ ರಾಶಿ, ನಿಮ್ಮಿಂದ ಯಾರಾದರೂ ಸಾಲ ಪಡ್ಕೊಂಡಿದ್ರೆ ಅದು ಹಣ, ದ್ರವ್ಯ, ವಸ್ತು ಏನೇ ಆಗಿರಲಿ, ಅದನ್ನು ನಿಮಗೆ ಹಿಂದಿರುಗಿಸ್ತಕ್ಕಂತಹ ಕೆಲಸ ಈ ದಿವಸ ಆಗತ್ತೆ ಅನ್ನುವಂಥದ್ದು. ಓದಿನ ಕೊನೆಯ ಹಂತಕ್ಕೆ ಬಂದಿರತಕ್ಕಂಥವರಿಗೆ ಉದ್ಯೋಗದ ಅವಕಾಶಗಳು ಕೈ ಮಾಡಿ ಕರೀತಕ್ಕಂಥದ್ದು. ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅನ್ನುವಂತಹ ಅರ್ಥದಲ್ಲಿ ಇಂಜಿನಿಯರಿಂಗ್ ಹಾಗೂ CA ಇದನ್ನು ಅಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳಿಗೆ, ಜೊತೆಗೆ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ತುಂಬ ಶುಭವಾದಂತಹ ದಿವಸ ಇದು. ವ್ಯಾಪಾರ ವಹಿವಾಟುದಾರರಿಗೆ ಉತ್ತಮವಾದಂತಹ ದಿವಸ. ಸರಸ್ವತೀ ದೇವಿಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅನುಕೂಲ ಇದ್ದಂಥವರು ಸರಸ್ವತಿ ಸ್ತೋತ್ರವನ್ನು ಪಠನೆ ಮಾಡಿ, ಶ್ರವಣ ಮಾಡಿ. ಶುಭವಾಗಿ.
ಕರ್ಕಾಟಕ ರಾಶಿ, ಆರೋಗ್ಯದಲ್ಲಿ ಏನೇ ವ್ಯತ್ಯಾಸ ಕಂಡರೂ ಕೂಡ ತತ್ಕ್ಷಣದಲ್ಲಿ ವೈದ್ಯರನ್ನು ಭೇಟಿ ಮಾಡಿ, ವೈದ್ಯರ ಸಲಹೆಯನ್ನು, ಔಷಧೋಪಚಾರಗಳನ್ನು ಸ್ವೀಕಾರ ಮಾಡಿ. ರಸ್ತೆ ಬದಿಯಲ್ಲಿ ಆಹಾರ ಸೇವನೆ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ, ಆರೋಗ್ಯದ ದೃಷ್ಟಿಯಿಂದ ಗಮನಿಸ್ಕೊಳ್ಬೇಕು. ಮಕ್ಕಳು ಮೊಮ್ಮಕ್ಕಳಿಗೋಸ್ಕರವಾಗಿ ಹಣವನ್ನು ಹೆಚ್ಚು ಖರ್ಚು ಮಾಡಬೇಕಾದಂತಹ, ಮಾಡಬಹುದಾದಂತಹ, ಮಾಡುವಂತಹ ದಿವಸ ಇದಾಗಿರುತ್ತೆ. ಮನೆಯಿಂದ ಹೊರಗಡೆ ಆನಂದದ ಸಮಯವನ್ನು ಕಳೀತೀರಿ. ಮನೆಯಲ್ಲಿ ಅಷ್ಟೊಂದು ನಿಮಗೆ ಮನಸ್ಸಿಗೆ ಹಿತ ಆಗದೇ ಇರ್ಬೋದು. ಮನೆಯಿಂದ ಹೊರಹೋದಾಗ ತುಂಬ ಸಂತೋಷವಾಗಿ ಇರ್ತೀರಿ ಅಂತಕ್ಕಂಥದ್ದು. ವನದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಈ ದಿವಸ ಎಲ್ಲರ ಜೊತೆಯಲ್ಲೂ ಕೂಡ ತುಂಬ ತಾಳ್ಮೆಯಿಂದ ಮಾತಾಡಬೇಕು. ತಾಳ್ಮೆಯನ್ನು ಕಳ್ಕೊಂಡು ಯಾವುದೋ ಒಂದು ರೀತಿಯ ಧೋರಣೆಯಲ್ಲಿ ಮಾತಾಡಿದರೆ ಅದು ನಿಮಗೇ ಹಿಂದಿರುಗತಕ್ಕಂಥದ್ದಾಗತ್ತೆ. ವಾಹನದ ವಿಚಾರಕ್ಕೆ ಮನಸ್ತಾಪ, ಜಗಳ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬ ಮತ್ತು ಸ್ನೇಹಿತರು ಇವರಿಗೋಸ್ಕರ ಹಣವನ್ನು ಖರ್ಚು ಮಾಡ್ತೀರಿ. ಸ್ನೇಹಿತರು ಇರ್ತಾರೆ, ಕುಟುಂಬ ಸದಸ್ಯರು ಇರ್ತಾರೆ. ಅವರ ಆಸೆ ಆಶೋತ್ತರಗಳನ್ನು, ಅವರ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಹಣವನ್ನು ಖರ್ಚು ಮಾಡುವಂಥದ್ದು. ಕುಟುಂಬದ ಸದಸ್ಯರ ಜೊತೆಯಲ್ಲಿ ಸಂತೋಷದ ಕ್ಷಣಗಳನ್ನು ಕಳೀತೀರಿ, ಅದು ಬಹಳ ಆನಂದವನ್ನು ನೀಡ್ತಕ್ಕಂಥದ್ದಾಗತ್ತೆ. ನೆರೆಹೊರೆಯವರೊಂದಿಗೆ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಕೆಂಪು ಬಣ್ಣದ ಹೂವಿನಿಂದ ದೇವಿಯನ್ನು ಅರ್ಚನೆ ಮಾಡಿ, ಪ್ರಾರ್ಥನೆ ಮಾಡಿ, ಜಗನ್ಮಾತೆಯ ಅನುಗ್ರಹ ಹಾಗೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ದೂರೀಕರಿಸೋದಕ್ಕೆ ಆಕೆಯ ಸಹಾಯ ಬಹಳ ಮುಖ್ಯವಾದಂಥದ್ದು. ಶುಭವಾಗಿ. ಕನ್ಯಾ ರಾಶಿ, ಸಹೋದ್ಯೋಗಿಗಳ ಜೊತೆಯಲ್ಲಿ ಮನಸ್ತಾಪ ಉಂಟಾಗತ್ತೆ. ಗ್ರಹಚಾರ ಚೆನ್ನಾಗಿಲ್ಲ ಅಂತಾದರೆ ಹಲವಾರು ವರ್ಷಗಳಿಂದ ಅವರ ಜೊತೆಯಲ್ಲೇ ಕೆಲಸ ಮಾಡ್ಕೊಂಡು ಬರ್ತಿರ್ತೀರಿ. ಇವತ್ತೇ ಜಗಳ ಆಗಬೇಕು ಅಂತಂದರೆ ಏನರ್ಥ? ಗ್ರಹಗತಿ ಚೆನ್ನಾಗಿಲ್ಲದೆ ಇದ್ದಾಗ ನಮ್ಮ ಜೊತೆಯಲ್ಲಿರ್ತಕ್ಕಂಥವರೇ, ನಮ್ಮವರೇ ನಮಗೆ ಶತ್ರುಗಳಾಗ್ತಾರೆ ಅನ್ನುವಂಥದ್ದು. ನಂತರ ತುಂಬ ಬೇಸರ ಆಗ್ತಕ್ಕಂತಹ ಸಾಧ್ಯತೆ. ನಾನಿವರಿಗೆಲ್ಲ ಏನು ತಪ್ಪು ಮಾಡಿದ್ದೆ, ಏನು ಅನ್ಯಾಯ ಮಾಡಿದ್ದೆ, ನನ್ನ ಮೇಲೆ ಹೀಗೆ ಎರಗುತ್ತಾರಲ್ಲ ಅನ್ನುವಂಥದ್ದನ್ನು ನೀವು ಆಲೋಚಿಸ್ತೀರಿ. ಆದರೆ ಗ್ರಹಗತಿ ಚೆನ್ನಾಗಿಲ್ಲ ಅಂತಾದಾಗ ಹೀಗಿದ್ದೆಲ್ಲ ನೋಡಬೇಕಾದಂಥದ್ದಾಗತ್ತೆ. ಈ ದಿವಸದ ಆರಂಭ ಮಾತ್ರ ಚೆನ್ನಾಗಿರುತ್ತೆ. ನಿಮ್ಮ ಸ್ನೇಹಿತರ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡತಕ್ಕಂತಹ ಯೋಗ ಇದೆ, ಅವಕಾಶಗಳು ಆಗ್ತಕ್ಕಂಥದ್ದು. ವಿಷ್ಣು ಸಹಸ್ರನಾಮವನ್ನು ವಿಶೇಷವಾಗಿ ಶ್ರವಣ ಮಾಡಿ, ಅಭ್ಯಾಸ ಅನುಕೂಲ ಇರತಕ್ಕಂಥವ್ರು ಅದನ್ನು ಪಠನೆ ಮಾಡಿ ಇರತಕ್ಕಂತಹ ಪಾಪವನ್ನು ದೂರ ಮಾಡಿಕೊಳ್ಳಿ, ಪುಣ್ಯ ಸಂಚಯವನ್ನು ಮಾಡಿ, ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಶಾಂತಿ ಸಿಕ್ಕಲಿ. ತುಲಾರಾಶಿ, ವಿವಾದಾತ್ಮಕವಾದಂತಹ ಹೇಳಿಕೆಗಳಿಂದ ಅವಮಾನಿತರಾಗ್ತೀರಿ. ನಿಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ವಿಚಾರವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡೋದಕ್ಕೆ ಮುಂದಾಗ್ತೀರಿ. ಇದು ಅವಮಾನಕ್ಕೆ ದಾರಿ ಅನ್ನುವಂಥದ್ದಾಗತ್ತೆ. ಸಮಾಜದ ಗಣ್ಯರ ಪ್ರೋತ್ಸಾಹ, ಮಾರ್ಗದರ್ಶನ ನಿಮಗೆ ದೊರಕಬಹುದು. ಆದರೆ ಎಷ್ಟರ ಮಟ್ಟಿಗೆ ನೀವು ಅದನ್ನು ಸ್ವೀಕಾರ ಮಾಡ್ತೀರೋ ಬಿಡ್ತೀರೋ ಅನ್ನುವಂಥದ್ದು ನಿಮ್ಮ ವೈಯಕ್ತಿಕವಾದಂತಹ ವಿಚಾರ ಆಗುವಂಥದ್ದಾಗತ್ತೆ. ಕಚೇರಿಯ ಕೆಲಸಗಳನ್ನು ಮಧ್ಯಾಹ್ನದ ಒಳಗಡೆ ಪೂರೈಸ್ಕೊಳ್ಳಿ. ಆಮೇಲೆ ಅಷ್ಟೊಂದು ನಿಮ್ಮ ಮನಸ್ಸಿಗೆ ಸಂತೋಷ, ನೆಮ್ಮದಿ ಅಂತಕ್ಕಂಥದ್ದಿರೋದಿಲ್ಲ. ಮನಸ್ಸು ತುಂಬ ಏನೋ ಒತ್ತಡದಿಂದ ಕೂಡಿರ್ತಕ್ಕಂಥದ್ದು. ಆಗ ಮಾಡುವಂತಹ ಕೆಲಸಗಳು ಒಂದಷ್ಟು ಎಡವಟ್ಟಾಗತ್ತೆ, ಕೆಲಸದ ಗುಣಮಟ್ಟ ಕಡಿಮೆ ಆಗತ್ತೆ. ಮತ್ತೆ ಮೇಲಧಿಕಾರಿಗಳ ಬೈಗುಳಕ್ಕೋ ಶಿಕ್ಷೆಗೋ ನಿಂದನೆಗೋ ಒಳಪಡಬೇಕಾದಂಥದ್ದಾಗತ್ತೆ. ಆ ರೀತಿಯ ಅವಕಾಶಗಳನ್ನು ಮಾಡಿಕೊಳ್ಬೇಡಿ ಎನ್ನುವಂಥದ್ದು. ಸಾಮಾಜಿಕವಾಗಿ ನಿಮ್ಮ ಆಸೆಗಳು ಪೂರೈಸುತ್ತೆ. ಸಮಾಜಮುಖಿಯಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ನಿಮ್ಗೆ ಯಾವ ಆಸೆ ಆಕಾಂಕ್ಷೆಗಳಿರುತ್ತೋ ಅದೆಲ್ಲವೂ ಕೂಡ ಈಡೇರ್ತಕ್ಕಂತಹ ಸಮಯ. ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ಹಣದ ವಿಚಾರ ಬಂದಾಗ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಚಿತ್ತ ಚಾಂಚಲ್ಯವನ್ನು ಬಿಟ್ಟು ನಿಮ್ಮ ಕೆಲಸವನ್ನು ನೀವು ಮಾಡಿ, ಉತ್ತಮವಾದ ಫಲ ಇದೆ. ಮನಸ್ಸನ್ನು ಬಹಳ ಹತೋಟಿಯಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು. ಮನಸ್ಸು ಹೇಳಿದಾಗೆಲ್ಲ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನಸ್ಸಿನ ಒಂದು ಹತೋಟಿ, ಮನಸ್ಸಿಗೆ ಕಡಿವಾಣ ಹಾಕ್ತಕ್ಕಂತಹ ಒಂದು ಪ್ರಬುದ್ಧತೆ ನಿಮ್ಮಲ್ಲಿ ಬರಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಮಿಶ್ರ ಫಲ ಸಿಗ್ತಕ್ಕಂತಹ ದಿವಸ. ಏನೋ ಎಲ್ಲ ಒಳ್ಳೆಯದಾಯಿತು ಅಂತಲೂ ಇಲ್ಲ, ಇಲ್ಲ ಈ ದಿವಸ ಪೂರ್ತಿ ಕೆಡಕಪ್ಪ ಅನ್ನುವಂತಹ ಬೇಸರವೂ ಇಲ್ಲದೆ ಇರುವ ಹಾಗೆ ಆಗ್ತಕ್ಕಂಥದ್ದು. ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಧೈರ್ಯದಿಂದ ಮಾಡಬೇಕಾದಂಥದ್ದು. ಯಾವುದೇ ರೀತಿಯ ಸಾಲದ ವಿಚಾರಕ್ಕೆ ಹೋಗಬೇಡಿ, ಸಾಲವನ್ನು ಮಾಡಬೇಡಿ, ಬೇರೆಯವರಿಗೂ ಸಾಲವನ್ನು ಕೊಡಿಸಬೇಡಿ. ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಅನುಕೂಲ ಇರತಕ್ಕಂಥವ್ರು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸಿ ಶುಭವಾಗಿ. ಧನುರ್ರಾಶಿ, ಹಣ ಖರ್ಚು ಮಾಡೋದಕ್ಕೆ ಮನಸ್ಸಿರೋದಿಲ್ಲ, ಆದರೆ ಪರಿಸ್ಥಿತಿ ಹಾಗೆ ಒದಗಿ ಬಂದಾಗ ಹಣ ಖರ್ಚಾಗೇ ಆಗ್ತಕ್ಕಂಥದ್ದು. ಕಷ್ಟಕರವಾದಂತಹ ಕೆಲವು ಕೆಲಸಗಳನ್ನು ಸ್ನೇಹಿತರ ಸಹಾಯದಿಂದ ಮಾಡ್ತೀರಿ. ಸ್ನೇಹಿತರಿಗೆ ಧನ್ಯವಾದಗಳು ಅಂತ ಹೇಳಬೇಕಾದಂಥದ್ದು. ಆದರೂ ಏನೋ ಒಂದು ರೀತಿಯಲ್ಲಿ ನಾನೇ ಮಾಡಿದೆ ಅಂತಕ್ಕಂತಹ ಅಹಂಭಾವ ನಿಮಗೆ ಕಾಡುವಂಥದ್ದಾಗತ್ತೆ. ವಿಶೇಷವಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂತಹ ಯೋಗ ನಿಮಗೆ ಒದಗಿ ಬರುತ್ತೆ. ಆದಾಯಕ್ಕಿಂತ ಖರ್ಚು ಹೆಚ್ಚಾಗ್ತಕ್ಕಂತಹ ದಿವಸ ಇದು. ಆದಾಯ ಕಡಿಮೆ, ಖರ್ಚು ಅನಿವಾರ್ಯ, ದುಂದು ವೆಚ್ಚವೂ ಕೂಡ ಆಗತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ಅಥವಾ ಲೆಕ್ಕಾಚಾರವನ್ನು ಗಮನಿಸಬೇಕಾದಂಥದ್ದು. ಉನ್ನತ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗುವ ಆಲೋಚನೆಗಳು ವಿದ್ಯಾರ್ಥಿಗಳಿಗೆ ಬರುವಂತಹ ದಿವಸ. ಅದಕ್ಕೆ ಪೂರಕವಾದಂತಹ ಪ್ರಯತ್ನಗಳು ನಡೆದರೆ ಅನುಕೂಲವಾಗುವಂಥದ್ದು ಇದೆ. ದೇವಿಯನ್ನು ವಿಶೇಷವಾಗಿ ಆರಾಧನೆ ಮಾಡಿ. ಅನುಕೂಲ ಇರತಕ್ಕಂಥವರು ಮನೆಯಲ್ಲೇ ಇರತಕ್ಕಂತಹ ದೇವಿಗೆ ಮೊಸರನ್ನವನ್ನು ನೈವೇದ್ಯ ಮಾಡಿ ಪ್ರಸಾದವಾಗಿ ಸ್ವೀಕಾರ ಮಾಡಿ ಶುಭವಾಗಿ.
ಮಕರ ರಾಶಿ, ನಿಮ್ಮನ್ನು ನೀವು ಹೆಚ್ಚು ಸಮರ್ಥನೆ ಮಾಡಿಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ. ಜಗತ್ತಿನಲ್ಲಿ ಆತ್ಮಪ್ರಶಂಸೆ, ಪರನಿಂದೆ ಅಂತಕ್ಕಂತಹ ಎರಡು ವಿಚಾರಗಳೇ ಇರುತ್ತೆ. ಆತ್ಮಪ್ರಶಂಸೆಯೂ ಒಳ್ಳೆಯದಲ್ಲ, ಪರನಿಂದೆಯೂ ಒಳ್ಳೆಯದಲ್ಲ. ಹಾಗಾದರೆ ಏನು ಮಾಡಬೇಕು? ಬೇರೆಯವರು ಮಾಡಿದಂತಹ ಉತ್ತಮವಾದಂತಹ ಕೆಲಸಗಳನ್ನು, ಸತ್ಕಾರ್ಯಗಳನ್ನು, ಸಮಾಜ ಸೇವೆಯನ್ನು, ನಾಲ್ಕಾರು ಜನಕ್ಕೆ ಅನುಕೂಲವಾಗ್ತಕ್ಕಂತಹ ಉದಾತ್ತ ಗುಣಗಳನ್ನು ಹೊಂದಿರತಕ್ಕಂಥವ್ರನ್ನ ಹೊಗಳಬೇಕು. ಆತ್ಮನಿಂದನೆಯೂ ಅಷ್ಟು ಒಳ್ಳೆಯದಲ್ಲ. ಹಾಗಂತ ಆತ್ಮ ಪ್ರಶಂಸೆಗಿಂತ ಅದು ಒಳ್ಳೆಯದು ಅನ್ನುವಂತಹ ಮಾತನ್ನು ಹೇಳಬೇಕಾದಂಥದ್ದಿರುತ್ತೆ. ಬೇರೆಯವರ ಉತ್ತಮರ ರೀತಿಯಲ್ಲಿ ನಾನು ಆಗಬೇಕು ಅನ್ನುವಂತಹ ಭಾವನೆ ಮೂಡಬೇಕಾದಂಥದ್ದು, ಗಂಭೀರವಾದಂತಹ ಚಿಂತನೆ, ತಾಳ್ಮೆ, ಇದರಿಂದ ಮಾಡಿದಂತಹ ಕೆಲಸಗಳು ಪರಿಪೂರ್ಣವಾಗಿ ನಿಮಗೆ ಫಲವನ್ನು ನೀಡ್ತಕ್ಕಂಥದ್ದು. ಅಂತಹ ಯೋಗ ಈ ದಿವಸ ಕೂಡಿ ಬಂದಿದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತೆ. ಇದು ಲೌಕಿಕವಾಗಿ ಆನಂದವನ್ನು ಕೊಡ್ತಕ್ಕಂಥದ್ದು. ಸ್ನೇಹಿತರು, ಬಂಧುಗಳು, ಗಣ್ಯರು ನಿಮಗೊಂದಷ್ಟು ಸಹಾಯ ಮಾಡೋದಕ್ಕೆ ಚಿಂತನೆಯನ್ನು ನಡೆಸ್ತಾರೆ. ಭೂ ವ್ಯವಹಾರ ಮಾಡುವಂಥವರಿಗೆ ಬಹಳ ಉತ್ತಮವಾದಂತಹ ಸಮಯ ಇದು, ಉತ್ತಮವಾದಂತಹ ದಿವಸ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ವಿನಾಯಕ ನಮಸ್ತುಭ್ಯಂ ಸತತಂ ಮೋದಕಪ್ರಿಯ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎಂಬ ಪ್ರಾರ್ಥನೆ ಇರಲಿ. ಶುಭವಾಗಿ. ಕುಂಭರಾಶಿ, ನೀವು ಅಂದುಕೊಂಡಂತಹ ಕೆಲಸ ಆಗಬೇಕಾದ್ರೆ ಸ್ವಲ್ಪ ಕಷ್ಟ ಇದೆ, ತುಂಬ ಪ್ರಯತ್ನಗಳು ನಡಿಬೇಕಾದಂಥದ್ದಿರುತ್ತೆ. ಕುಟುಂಬದವರ ಜೊತೆಯಲ್ಲಿ ಹೆಚ್ಚು ಸಮಯವನ್ನು ಕಳೆಯೋದಕ್ಕೆ ಅವಕಾಶಗಳಿದೆ. ಅದು ಯೋಗ ಅನ್ನುವ ರೀತಿಯಲ್ಲಿ ಅರ್ಥೈಸಬೇಕು. ಅದರ ಕಡೆ ಗಮನವನ್ನು ಕೊಡಿ. ನಿಮ್ಮ ಕೋಪವನ್ನು ನಿಯಂತ್ರಣ ಮಾಡಿ. ದಾರಿಯಲ್ಲೇ ಜಗಳವಾಗ್ತಕ್ಕಂತಹ ಸಾಧ್ಯತೆ ಇದೆ. ಯಾವ್ದಾರ ಕೆಲಸಕ್ಕೆ ಹೋದರೆ ಆ ಹೋಗುವಾಗಲೇ ಜಗಳ ಆಗತ್ತೆ ಅನ್ನುವಂತಹ ಸೂಚನೆಗಳಿದೆ. ಆದಷ್ಟು ಅದನ್ನು ನಿಯಂತ್ರಣ ಮಾಡಿ ಎನ್ನುವಂಥದ್ದು. ಕುಟುಂಬ ಸದಸ್ಯರ ಜೊತೆಯಲ್ಲಿ ಧಾರ್ಮಿಕ ಸ್ಥಳಕ್ಕೆ ಭೇಟಿಯನ್ನು ಕೊಡಬಹುದು. ನೀವು ಎಲ್ಲಿಗೇ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಮಠಕ್ಕೆ ಹೋಗಿ, ಮಂದಿರಕ್ಕೆ ಹೋಗಿ, ಆದರೆ ನಿಮ್ಮ ಮನಸ್ಸು ಪರಿಶುಭ್ರವಾಗಿರಬೇಕು. ಜೊತೆಗೆ ತಾಳ್ಮೆ ಹೆಚ್ಚಿನದಾಗಿ ನಿಮ್ಮಲ್ಲಿ ಇರಬೇಕಾದಂಥದ್ದು. ನಿಮ್ಮ ಮನಸ್ಸಿನಲ್ಲಿ ಋಣಾತ್ಮಕವಾದಂತಹ ಆಲೋಚನೆಗಳೇ ಹೆಚ್ಚು ಬರುತ್ತೆ. ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ಆಲೋಚನೆ ಮಾಡುವಂಥದ್ದು ಬೇರೆ ಬೇರೆ, ಇದು ಆಗಬಾರದು ಅನ್ನುವಂಥದ್ದು. ಭದ್ರಕಾಳಿಯ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ನಿಮ್ಮ ವಿರೋಧಿಗಳು ನಿಮಗೆ ತೊಂದರೆಯನ್ನು ಕೊಡಬಹುದು, ಎಚ್ಚರಿಕೆ ಇರಲಿ. ವಿರೋಧಿಗಳ ಬಗ್ಗೆ ಯಾವಾಗಲೂ ಕೂಡ ಒಂದು ಎಚ್ಚರಿಕೆಯ ಕಣ್ಣನ್ನು ಇಟ್ಟಿರಬೇಕಾದಂಥದ್ದು. ಸಾಮಾಜಿಕವಾದಂತಹ ವಲಯದಲ್ಲಿ, ಕ್ಷೇತ್ರದಲ್ಲಿ ಹೆಸರು ಮಾಡ್ತಕ್ಕಂತಹ ಯೋಗ ನಿಮಗಿದೆ. ಸಮಾಜಮುಖಿಯಾದಂತಹ ಕೆಲಸಗಳು ನಿಮ್ಮ ಗೌರವವನ್ನು ಹೆಚ್ಚು ಮಾಡ್ತಕ್ಕಂಥದ್ದಾಗತ್ತೆ. ವಿರೋಧಿಗಳಿಂದ ಮಾನಸಿಕವಾದಂತಹ ಭಯ, ಆತಂಕ, ತಳಮಳ ಹೆಚ್ಚಾಗ್ತಕ್ಕಂಥದ್ದು. ಯಾವ ಕ್ಷಣದಲ್ಲಿ ಏನು ತೊಂದರೆ ಮಾಡ್ತಾರೋ ಅನ್ನುವಂತಹ ಭಯ ನಿಮ್ಮನ್ನು ಕಾಡುವಂಥದ್ದಾಗತ್ತೆ.
ಅಗತ್ಯವಿರುವಂತಹ ಕೆಲಸಗಳಿಗೆ, ಅಗತ್ಯ ಇರತಕ್ಕಂತಹ ವಿಚಾರಗಳಿಗೆ ಬಂಧುಗಳ ಸಹಾಯವನ್ನು ಬೇಡಿ, ಅವರ ಸಹಾಯ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಇವತ್ತಿನ ದಿವಸ ಒಟ್ಟಾರೆ ಒಳ್ಳೆಯ ದಿವಸವಾಗಿರುತ್ತೆ. ಆದರೆ ಎಚ್ಚರ ತಪ್ಪಿದಾಗ ನಮಗೆ ಅದೇ ತೊಂದರೆಯನ್ನು ಕೂಡ ಮಾಡಬಹುದು. ಹಲವಾರು ದಿವಸಗಳಿಂದ ಬಾಕಿ ಉಳಿದಿದ್ದಂತಹ ಕೆಲಸಕ್ಕೆ ಹೊಸ ರೂಪ ಬರುತ್ತೆ, ಚಾಲನೆ ಸಿಕ್ಕತ್ತೆ, ಆ ಕೆಲಸ ಮುಂದುವರಿತಕ್ಕಂತಹ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ. ದುರ್ಗಾದೇವಿಯ 32 ನಾಮಾವಳಿಗಳನ್ನು ಶ್ರವಣ ಮಾಡಿ, ಪಠನ ಮಾಡಿ. ಶುಭವಾಗಿ.